ಮೊಟ್ಟ ಮೊದಲಿಗೆ ಈ ಹೊತ್ತು ಈಗಾಗಲೇ ಸಮಯ ಜಾಸ್ತಿ ಆಗ್ತಾ ಇರೋದ್ರಿಂದ ನಾನು ಮೊದಲು ಹಾಗೆಯೇ ಮಾತನಾಡಬೇಕು ಅಂತ ಇಷ್ಟಪಟ್ಟಿದ್ದೆ. ಆದರೆ ಮಾತನಾಡುವ ಮಾರ್ಗ ಬೇರೆ ಬೇರೆ ಆಗಿ ಹೋಗ್ಬಿಡುತ್ತೆ. ಆದ್ದರಿಂದ ಅದನ್ನು ಬಿಟ್ಟುಬಿಟ್ಟು ನಾನು ಒಂದಿಷ್ಟು ಬರ್ಕೊಂಡು ಬಂದಿದ್ದೇನೆ, ಅದನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ಶ್ರೀ ತರಳಬಾಳು ಜಗದ್ಗುರು ಪರಮಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಿಗೆ ನಾನು ಪ್ರಥಮ ಪ್ರಥಮತಃ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ. ಮುಖ್ಯ ಅತಿಥಿಗಳಾಗಿ ಇಲ್ಲಿಗೆ ಆಗಮಿಸಿರುವ ದಾವಣಗೆರೆ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಬಿ ಡಿ ಕುಂಬಾರ ಅವರೇ, ಬೆಂಗಳೂರು ಕಸಾಪದ ಗೌರವ ಕೋಶಾಧ್ಯಕ್ಷರಾದ ಡಾಕ್ಟರ್ ಬಿ ಎಂ ಪಾಟೀಲ ಪಾಂಡು ಅವರೇ, ದಾವಣಗೆರೆ ಜಿಲ್ಲಾ ಕಸಾಪದ ಅಧ್ಯಕ್ಷರು ನನ್ನ ಹಿರಿಯ ಮಿತ್ರರೂ ಆದ ಬಿ ವಾಮದೇವಪ್ಪನವರೇ, ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕೆ ಎಸ್ ಸಿದ್ಧಲಿಂಗಪ್ಪನವರೇ, ಪರಿಸರ ಚಿಂತಕ doctor H R H R ಸ್ವಾಮಿಯವರೇ, ರಂಗಭೂಮಿ ಕಲಾವಿದರಾದ ಬಿ ಓಬಳೇಶ್ ಅವರೇ, ಮಹನೀಯರೇ, ಮಹಿಳೆಯರೇ, ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಮತ್ತು ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಮೂರು ದಿನಗಳ ತರಳಬಾಳು ನುಡಿಹಬ್ಬ ಇಂದು ಸಂಪನ್ನಗೊಳ್ಳುತ್ತಿದೆ. ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಹಿಂದಿನಿಂದಲೂ ಸಮಾಜ ಸೇವೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಲಯಗಳಲ್ಲಿ ಬಹು ಅನನ್ಯವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಧಾರ್ಮಿಕವಾಗಿ ಈ ಬೃಹನ್ಮಠ ಸಮಾಜದ ಎಲ್ಲ ವರ್ಗಗಳ ಒಳಿತಿಗಾಗಿ ಶ್ರಮಿಸುತ್ತಾ ಬಂದಿದೆ. ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಕ್ಷಿತಿಜಗಳಲ್ಲಿ ಇದು ಮೂಡಿಸಿರುವ ಛಾಪು ಅದ್ವಿತೀಯವಾದದ್ದು. ಇಂದಿನ ದಿನಗಳಲ್ಲಿ ಬಹುಮಟ್ಟಿಗೆ ನಾವು ಪ್ರಾಪಂಚಿಕ ವಿಷಯಗಳಲ್ಲೇ ತಲ್ಲೀನರಾಗಿ ಅದರಲ್ಲೇ ಮುಳುಗಿ ತೇಲುತ್ತಾ ಇದ್ದೇವೆ.
ಕೂಡು ಕುಟುಂಬಗಳು ಒಡೆದು ಹೋಗಿ ನಾನು ನನ್ನದು ಎಂಬ ಸ್ವಾರ್ಥತೆಯಲ್ಲಿ ಬೇರೆಯವರನ್ನು ಕಡೆಗಾಣಿಸುತ್ತಾ ಬಂದಿದ್ದೇವೆ. ಆಧು ಆಧುನಿಕ ಸೌಕರ್ಯಗಳು ಹೆಚ್ಚುತ್ತಾ ಬಂದಷ್ಟು ನಾವು ಹಿರಿಯರಿಂದ, ನಮ್ಮ ಧರ್ಮಗಳಿಂದ ವಿಮುಖರಾಗುತ್ತಾ ಬಂದಿದ್ದೇವೆ. ರಾಜಕಾರಣ ಜನರನ್ನು ಒಡೆಯುತ್ತದೆ, ಆದರೆ ಧರ್ಮ ಜನರನ್ನು ಒಟ್ಟುಗೂಡಿಸುತ್ತದೆ. ಈ ಹೊತ್ತು ಸಮಾಜದಲ್ಲಿ ಧಾರ್ಮಿಕ ಗುರುಪರಂಪರೆ ಇರದೇ ಹೋಗಿದ್ದಿದ್ದರೆ ಸಮಾಜ ನೈತಿಕತೆಯನ್ನು ಬಹುಮಟ್ಟಿಗೆ ಕಳೆದುಕೊಂಡು ಬಿಡುತ್ತಿತ್ತು. ವಿಶ್ವದಲ್ಲಿ ಭಾರತ ಒಂದು ಅತಿ ದೊಡ್ಡ ಶಕ್ತಿಯಾಗಿ ಹೊರಬರಲು ಕಾರಣ ನಮ್ಮ ಗುರು ಪರಂಪರೆಯಿಂದಾಗಿ. ಈ ಗುರು ಪರಂಪರೆಯಲ್ಲಿ ಇದ್ದವರು ಆರ್ಯಭಟ, ಬೋಧಾಯನ, ಭಾಸ್ಕರಾಚಾರ್ಯ, ಕಣಾದ, ಸುಶ್ರುತ, ವರಾಹಮಿಹಿರ ಮುಂತಾದ ವಿಜ್ಞಾನಿಗಳು. ಇವರ ಸಾಧನೆಗಳು ಆಧುನಿಕ ಪಾಶ್ಚಾತ್ಯ ಇವರ ಸಾಧನೆಗಳನ್ನು ಆಧುನಿಕ ಪಾಶ್ಚಾತ್ಯ ಜಗತ್ತು ಪ್ರಶಂಸಿಸಿದೆ. ಅವರು ಪ್ರಶಂಸಿಸಿದ ಮೇಲೆ ನಾವು ಇವರು ದೊಡ್ಡವರು ಅಂತ ಹೇಳ್ಕೊತಾ ಇದ್ದೀವಿ. ಈಗ ಈ ಅಂಶವನ್ನು ನಾವು ಇಂದು ಕಡೆಗಾಣಿಸುವಂತಿಲ್ಲ. ಆದರೂ ನಾವು ನಮ್ಮ ಸಂಸ್ಕೃತಿಯನ್ನು ಮರೆತಿದ್ದೇವೆ. ಹಿತ್ತಲ ಗಿಡ ಮದ್ದಲ್ಲ ಎಂಬ ನಾಣ್ಣುಡಿ ನಮ್ಮನ್ನು ಅಣಕಿಸುತ್ತಿದೆ. ಹೀಗಾಗಿ ನಮಗೆ ಧರ್ಮಗಳ, ಧರ್ಮಗುರುಗಳ ಅಗತ್ಯಗಳು ಹಿಂದಿಗಿಂತಲೂ ಹೆಚ್ಚು ಬೇಕಿವೆ. ಭಾರತೀಯ ಧರ್ಮಗಳಲ್ಲಿರುವ ಅನ್ಯಮತ ಸಹಿಷ್ಣುತೆಯನ್ನು ಪಾಶ್ಚಾತ್ಯ ಧರ್ಮಗಳು ಅನುಸರಿಸಬೇಕು. ಅಹಿಂಸಾ ಪರಮೋ ಧರ್ಮ, ಸರ್ವೇ ಜನಾಃ ಸುಖಿನೋ ಭವಂತು, ದಯೆಯೇ ಧರ್ಮದ ಮೂಲವಯ್ಯ ಎಂಬಂಥ ಆದರ್ಶ ಗುಣಗಳನ್ನು ಬೇರೆ ಪಾಶ್ಚಾತ್ಯ ಧರ್ಮಗಳಲ್ಲಿ ಎಲ್ಲಿಂದ ತರೋಣ? ಇವೇ ನಮ್ಮನ್ನು ಮುನ್ನಡೆಸುತ್ತಿರುವ ಶಕ್ತಿ. ಸಮಾನತೆಯಂಥ ವಿಷಯಗಳ ಬಗ್ಗೆ ವಿದೇಶಿಯರಾದ ಕಾರ್ಲ್ ಮಾರ್ಕ್ಸ್, ಫ್ರೆಡ್ರಿಕ್ ಎಂಗೆಲ್ಸ್, ಮಾವೋರಂಥವರು ಪ್ರತಿಪಾದಿಸಿರುವುದನ್ನು ನಮ್ಮ ಋಷಿಮುನಿಗಳು ಎಷ್ಟೋ ಹಿಂದೆ ಶತಶತಮಾನಗಳಿಂದ ಹೇಳುತ್ತಲೇ ಬಂದಿದ್ದಾರೆ. ಧರ್ಮ ನಮಗೆ ಬೇಕು, ಅದು ಎಲ್ಲ ಜನರನ್ನು ಒಟ್ಟುಗೂಡಿಸಬೇಕು. ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾವು ಕನ್ನಡ ನಾಡು, ನುಡಿ ಮತ್ತು ಸಾಹಿತ್ಯಗಳನ್ನು ಕುರಿತಂತೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಅಗತ್ಯತೆ ಈಗ ಇನ್ನೂ ಹೆಚ್ಚಿದೆ. ಯಾರು ಏನೇ ಹೇಳಲಿ, ಕನ್ನಡಿಗರಿಗೆ ಸ್ವಾಭಿಮಾನ ತೀರಾ ಕಡಿಮೆ. ನಮ್ಮ ಕನ್ನಡದ ಬಗೆಗಿನ ಪ್ರೀತಿ, ಅಭಿಮಾನಗಳು ಕೇವಲ ರಾಜ್ಯೋತ್ಸವ ಆಚರಣೆಗೆ ಸೀಮಿತಗೊಂಡಿದೆ ಎಂದರೆ ಯಾರೂ ಅನ್ಯಥಾ ಭಾವಿಸಬಾರದು. ನೆರೆಹೊರೆಯ ಭಾಷಾ ಬಂಧುಗಳು ತಮ್ಮ ಭಾಷೆಗಳ ಬಗ್ಗೆ ಮತಾಂಧತೆಯನ್ನು ಎಷ್ಟರ ಮಟ್ಟಿಗೆ ಬೆಳೆಸಿಕೊಂಡಿದ್ದಾರೆಂದರೆ ಅವರಿಗೆ ತಮ್ಮ ಭಾಷೆ ಬಿಟ್ಟು ಬೇರೆ ಯಾವುದೂ ಇಲ್ಲ.
ಕನ್ನಡಕ್ಕಿಂತ ಒಂದೆರಡು ಮೂರು ಶತಮಾನಗಳಷ್ಟು ತಮಿಳು ಪ್ರಾಚೀನವಾಗಿದ್ದರೂ ಅದು ಸಂಸ್ಕೃತಕ್ಕಿಂತಲೂ ಪ್ರಾಚೀನದ್ದೆಂದು ತಮಿಳರು ಹೇಳುತ್ತಲೇ ಬಂದಿದ್ದಾರೆ. ಇತರ ಭಾಷಿಕರ ನಡೆ ಇದಕ್ಕಿಂತ ಭಿನ್ನವಾದದ್ದೇನೂ ಅಲ್ಲ. ನಮ್ಮ ಕನ್ನಡಿಗರಿಗೆ ತಮ್ಮ ಭಾಷೆಯ ಮೇಲೆ ಅಭಿಮಾನ ಬಹಳ ಕಡಿಮೆ. ಈ ಬಗ್ಗೆ ಸಾವಿರದ ಒಂಬೈನೂರ ನಲವತ್ತೊಂದರಷ್ಟು ಹಿಂದೆಯೇ ಹೈದರಾಬಾದಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೀಯ ಸ್ಥಾನದಿಂದ ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿಗಳು ಆಡಿದ ಮಾತುಗಳು ಇಂದಿಗೂ ಪ್ರಸ್ತುತವಾಗಿದೆ. ಅವರ ಮಾತನ್ನು, ಎರಡು ಮಾತನ್ನು ಇಲ್ಲಿ ಕೋಟ್ ಮಾಡಿದ್ದೀನಿ, ದಯವಿಟ್ಟು ಕೇಳಬೇಕು, ಇದನ್ನೇ ಬಹಳ ಗಮನಿಸಬೇಕು. ಅವರು ಹೇಳ್ತಾರೆ, ಕನ್ನಡಿಗರೇ, ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ. ನೀವು ಅದನ್ನು ಅಲಕ್ಷ್ಯ ಮಾಡಿದರೆ ಮಿಕ್ಕ ಯಾವ ದೇಶದ ಯಾವ ಜನರೂ ಅದನ್ನು ಎತ್ತಿ ಹಿಡಿಯಲಾರರು. ಅದು ಹೋದರೆ ಹೋಗಲಿ ಎನ್ನುವ ಹಾಗಿದ್ದರೆ ಈ ಕಡೆ ಬಂಗಾಳ ಕೊಲ್ಲಿ ಇದೆ, ಆ ಕಡೆ ಅರಬ್ಬಿ ಸಮುದ್ರ ಇದೆ, ಗುಡಿಸಿ ಹಾಕಿಬಿಡಿ. ಇತರ ಭಾಷೆಗಳು ಒತ್ತಿಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ. ಇದು ಅವರು ಹೇಳಿದಂತಹ ಮಾತು. ಆದರೂ ಕನ್ನಡಿಗರಾದ ನಾವು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಎಂ ಎ ತರಗತಿಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಹಳಗನ್ನಡ ಪಠ್ಯಗಳನ್ನು ಓದುವ ಅವಕಾಶಗಳು ಕಡಿಮೆಯಾಗಿವೆ. ಕೇಶಿರಾಜನ ಶಬ್ದಮಣಿ ದರ್ಪಣದ ವ್ಯಾಕರಣದ ಹೆಸರೇ ಎಷ್ಟೋ ವಿದ್ಯಾರ್ಥಿಗಳಿಗೆ ತಿಳಿಯದು, ಎಂ ಎ ಓದ್ತಾ ಇರೋಂಥವ್ರಿಗೆ. ಇನ್ನು ಓದುವುದೆಂದರೆ ಏನು ಬಂತು? Masti, Ashwattha, Ananda, K V Iyer, Panje Mangesh Rao, A R Krishnashastri, Ananda Kanda, Guru Ramaswamy Iyengar, Kuvempu ಮುಂತಾದ ಲೇಖಕರ ಸಣ್ಣ ಕಥೆಗಳನ್ನು ಕೈಲಾಸಂ, ಬೀಚಿ, ಶ್ರೀರಂಗ, ಬೇಂದ್ರೆ, ಕುವೆಂಪು ಮುಂತಾದ ಲೇಖಕರ ನಾಟಕಗಳನ್ನು ಈಗಿನ ಯುವ ಪೀಳಿಗೆಯಲ್ಲಿ ಎಷ್ಟು ಮಂದಿ ಓದಿದ್ದಾರೆ? ಇಪ್ಪತ್ತನೆಯ ಶತಮಾನದಲ್ಲಿ ಬಂದ ಅದೆಷ್ಟು ಮಂದಿ ಲೇಖಕರ ಕೃತಿಗಳು ಏಕೆ ಜನಸಮ್ಮೋಹನಗೊಳಿಸಲಿಲ್ಲ? ಆ ಸೊಗಸಾದ ಕೃತಿಗಳಲ್ಲಿ ಬಹುಪಾಲು ನೇಪಥ್ಯಕ್ಕೆ ಸರಿದಿವೆ, ಗ್ರಂಥ ಭಂಡಾರಗಳ ಕಪಾಟುಗಳಲ್ಲಿ ಭದ್ರವಾಗಿ ಕುಳಿತಿವೆ. ಈ ಶತಮಾನದ ಯುವ ಪೀಳಿಗೆಯಲ್ಲಿ ಬಹಳಷ್ಟು ಮಂದಿ ಪ್ರತಿಭಾವಂತ ಯುವಕ ಯುವತಿಯರು ಇದ್ದಾರೆ. ಅವರು ಬರೆದ ಗ್ರಂಥರಾಶಿ ಬೆಟ್ಟದಷ್ಟಿದೆ, ಆದರೂ ಅವು ಪ್ರಕಾಶನಕ್ಕೆ ಬರುತ್ತಿಲ್ಲ. ಇಂದಿನ ರಾಜಕಾರಣ, ಎಡಬಲ ಪಂಥಗಳು, ಸಾಹಿತಿಗಳ ಮಧ್ಯೆ ಕಾಣಿಸಿಕೊಳ್ಳುವ ಸಾಹಿತ್ಯ ವೈಷಮ್ಯಗಳು ಕನ್ನಡ ಭಾಷೆಯ ಬೆಳವಣಿಗೆಗೆ ಅಡ್ಡಿಯಾಗಿವೆ.
ಕನ್ನಡ ಪ್ರದೇಶಗಳ ಮೇಲೆ ಅನ್ಯ ಭಾಷಿಕರ ದಬ್ಬಾಳಿಕೆ ಹೆಚ್ಚುತ್ತಿದೆ. ಕನ್ನಡ ಕಲಿಯದೆ ಈ ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆಯನ್ನು, ಸಂಪತ್ತನ್ನು ಹೆಚ್ಚಿಸಿಕೊಳ್ಳಬಲ್ಲೆವು ಎಂಬ ದುರಹಂಕಾರ ಅವರಲ್ಲಿ ಹೆಚ್ಚುತ್ತಿದೆ. ಒಮ್ಮೆ ನಾನು ರೈಲಿನಲ್ಲಿ ದೆಹಲಿಗೆ ಹೊರಟಾಗ ನನ್ನ ಸಹ ಪ್ರಯಾಣಿಕರೊಡನೆ ಮಾತನಾಡಬೇಕಾಯಿತು. ನಾನು ಅವನನ್ನು ಪ್ರಶ್ನಿಸಿದೆ, ನಿಮ್ಮ ಊರು ಯಾವುದು? ಆತ ಉತ್ತರ ಕೊಟ್ಟ, ಬೆಂಗಳೂರು. ಆಮೇಲಿನ ನನ್ನ ಪ್ರಶ್ನೆಗಳಿಗೆ ಅವನಿಂದ ಬಂದ ಉತ್ತರಗಳೆಲ್ಲ ಹಿಂದಿಯಲ್ಲಿ, ಹಿಂದಿ ಭಾಷೆಯಲ್ಲಿ. ಅವನೊಬ್ಬ ದೊಡ್ಡ ಉದ್ಯಮಿ ಬೆಂಗಳೂರಿನಲ್ಲಿ ಇಪ್ಪತ್ತೈದು ವರ್ಷಗಳಿಂದಲೂ ಇಲ್ಲಿಯೇ ನೆಲೆಸಿದ್ದಾನೆ. ಕೈಗಾರಿಕಾ ವಲಯದಲ್ಲಿ ಇವನ ಸ್ವಂತ ಉದ್ಯಮಗಳಿವೆ. ಆದರೆ ಕನ್ನಡ ಮಾತನಾಡಲು ಬರುವುದಿಲ್ಲ, ಕನ್ನಡ ಕಲಿಯಲಿಲ್ಲ. ನಾನು ಕೇಳಿದೆ, ಅಲ್ಲಯ್ಯ, ಇಷ್ಟು ವರ್ಷ ಇಲ್ಲಿದ್ದೀಯೇ, ಇಲ್ಲಿಯ ನೀರು ಕುಡಿದಿದ್ದೀಯೇ, ಇಲ್ಲಿಯ ಗಾಳಿಯಿಂದ ಉಸಿರಾಡಿದ್ದೀಯೇ, ಇಲ್ಲಿಯ ನೆಲದ ಮೇಲೆ ಭವ್ಯವಾದ ಮಹಡಿ ಮನೆಗಳನ್ನು ಕಟ್ಟಿಕೊಂಡಿದ್ದೀಯೇ, ಕನ್ನಡ ಏಕೆ ಕಲಿಯಲಿಲ್ಲ ಎಂದೆ. ಆಗ ಅವನು ಮುತ್ತಿನಂಥ ಮಾತೊಂದನ್ನು ಹೇಳ್ದ, ಇಸ್ಕ ಜರೂರತ್ ನಹಿ ಹೈ, ಇದರ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಅವರ ಭಾಷೆಯಲ್ಲೇ ನಾವು ಮಾತನಾಡ್ತೀವಿ, ನಮ್ಮ ಕನ್ನಡನ ಅವ್ರಿಗೆ ಕಲಿಸೋದಿಲ್ಲ. ಇದಕ್ಕೆ ಯಾರು ಹೊಣೆ? ನಾವೇ ತಾನೇ. ಕರ್ನಾಟಕಕ್ಕೆ ಹೊರಗಿನಿಂದ ಯಾರೇ ಬರಲಿ ಅವರ ಭಾಷೆಯನ್ನು ನಾವೇ ಕಲಿತು ಅವರಿಗೆ ಮಣೆ ಹಾಕುವ ಪ್ರವೃತ್ತಿ ಬೆಳೆಸಿಕೊಂಡಿದ್ದೇವೆ. ಕನ್ನಡಿಗರು ಈ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕು. ಕಾವೇರಿಯಿಂದ ಮಾ ಗೋದಾವರಿಯವರವಿದ್ದ ನಾಡದ ಕನ್ನಡದೊಳ್ ಎಂಬ ಮಾತು ಶ್ರೀ ವಿಜಯನ ಕವಿರಾಜ ಮಾರ್ಗ ಕೃತಿಯಲ್ಲಿ ಸುಮಾರು ಎಂಟುನೂರ ಐವತ್ತನೇ ಕಾಲ ಉಲ್ಲೇಖಗೊಂಡಿದೆ. ಗೋದಾವರಿ ಈಗ ಕನ್ನಡ ನಾಡಿನ ನದಿಯಾಗಿ ಉಳಿದಿಲ್ಲ. ಕನ್ನಡಿಗರ ನಿರುತ್ಸಾಹದಿಂದ, ನಿರ್ಲಕ್ಷ್ಯತೆಯಿಂದ ಪರರ ಪಾಲಾಗಿದೆ. ಈ ಪ್ರವೃತ್ತಿ ಹೀಗೆಯೇ ಮುಂದುವರಿದರೆ ಕಾವೇರಿಯೂ ನಮ್ಮಿಂದ ದೂರಾದರೆ ಆಶ್ಚರ್ಯ ಪಡಬೇಕಿಲ್ಲ. ಕನ್ನಡದ ಮುಂದೆ ಬಹಳ ಸವಾಲುಗಳಿವೆ. ನಾಡಿನ ಪ್ರಜ್ಞಾವಂತರು, ಜನಸಾಮಾನ್ಯರು, ರಾಜಕಾರಣಿಗಳು, ಮಠಾಧೀಶರು ಮತ್ತೆ ಮತ್ತೆ ಕುಳಿತು ಸಭೆ ಸೇರಿ ಕನ್ನಡದ ಆಗುಹೋಗುಗಳ ಬಗ್ಗೆ ಚರ್ಚೆ ನಡೆಸಿ ನಿರ್ಧಾರಗಳನ್ನು ತೆಗೆದುಕೊಂಡಾಗಲೇ ಕನ್ನಡದ ಸ್ಥಿತಿ ಸುಧಾರಿಸುತ್ತದೆ. ಇಲ್ಲದೆ ಹೋದರೆ ಇದು ಒಂದೆರಡು ದಿನಗಳ ಉತ್ಸವಕ್ಕೆ ಮಾತ್ರ ಸೀಮಿತಗೊಳ್ಳುತ್ತದೆ. ನವೆಂಬರ್ ಆದಮೇಲೆ ಎಲ್ಲರೂ ಮರೀತಾರೆ. ಹಾಗಾಗಬಾರದು. ಇಂದಿನ ಈ ರಾಜ್ಯೋತ್ಸವ ಇದಕ್ಕೆ ನಾಂದಿಯಾಗಲಿ. ಕಳೆದ ಎರಡು ದಿನಗಳಿಂದ ತರಳಬಾಳು ನುಡಿಹಬ್ಬ ಸಮಸ್ತ ಜನತೆಗೂ ಸಂತೋಷವನ್ನು, ಸಂಭ್ರಮವನ್ನು ತಂದುಕೊಟ್ಟಿದೆ. ಕನ್ನಡ ಸಾಹಿತ್ಯ ಮತ್ತು ಪರಂಪರೆ, ಕಾಲೇಜು ವಿದ್ಯಾರ್ಥಿಗಳ ಚರ್ಚಾಗೋಷ್ಠಿ, ನಾಟಕೋತ್ಸವ, ಕವಿಗೋಷ್ಠಿ, ಜಾನಪದ ಮಹಿಳೆ ಮತ್ತು ಯುವಜನತೆ, ಮರೆಯಲಾಗದ ಮಹನೀಯರು ಇತ್ಯಾದಿ ವಿಷಯಗಳನ್ನು ಕುರಿತಂತೆ ನಾಡಿನ ವಿದ್ವಾಂಸರು ಮತ್ತು ವಿದ್ಯಾರ್ಥಿಗಳು ಈ ಗೋಷ್ಠಿಗಳಲ್ಲಿ ಭಾಗವಹಿಸಿ ಅನೇಕ ಅಪೂರ್ವ ಸಂಗತಿಗಳನ್ನು ಇಲ್ಲಿ ಸೇರಿರುವ ಜನತೆಗೆ ಪರಿಚಯಿಸಿಕೊಟ್ಟಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿಗಳಿಗೆ ಭಾಜನರಾದ ಹಿರಿಯರನ್ನು ಇಂದು ಇಲ್ಲಿ ಸನ್ಮಾನಿಸಲಾಗುತ್ತಿದೆ. ಇದಕ್ಕಿಂತ ಸಂತೋಷದ ಸಂಗತಿ ಬೇರುಂಟೆ? ಪರಮ ಪೂಜ್ಯ ಶ್ರೀಗಳನ್ನು ಕುರಿತು ನಾನು ಒಂದು ಮಾತು ಹೇಳಲೇಬೇಕು. ಪೂಜ್ಯ ಶ್ರೀಗಳು ಬಹುಶ್ರುತರು, ಧರ್ಮದೀಪಕರು, ಸ್ವಯಂ ಸಾಹಿತಿಗಳು. ವಿಜಯ ಕರ್ನಾಟಕದಲ್ಲಿ ಬಿಸಿಲು ಬೆಳದಿಂಗಳು ಅಂಕಣದಲ್ಲಿ ಅದೆಷ್ಟು ವಿಷಯಗಳನ್ನು ಸ್ವಾರಸ್ಯಕರವಾಗಿ ಬಣ್ಣಿಸಿದ್ದಾರೆ. ನಾನ್ ಋಷಿ ಕುರುತೆ ಕಾವ್ಯಂ ಎಂಬ ಮಾತು ಪೂಜ್ಯರ ವಿಷಯದಲ್ಲಿ ಸತ್ಯ. ಪೂಜ್ಯರ ಸಮಾಜ ಸೇವೆಯನ್ನು ಕುರಿತಂತೆ ಬರೆಯುವುದಾದರೆ ಅದು ಒಂದು ದೊಡ್ಡ ಪುಸ್ತಕವೇ ಆದೀತು. ನಾನು ಚಿಕ್ಕವನಾಗಿದ್ದಾಗ ನನ್ನ ಚಿಕ್ಕಮ್ಮನ ಊರು ಭರಮಸಾಗರಕ್ಕೆ ಬೇಸಿಗೆ ರಜೆಗಳಲ್ಲಿ ಬರುತ್ತಿದ್ದೆ. ಭರಮಸಾಗರದ ಕೆರೆ ಆ ದಿನಗಳಲ್ಲಿ ಅದೊಂದು ಸಮುದ್ರವೇ ಆಗಿತ್ತು. ಆ ಕೆರೆ ಸುತ್ತಮುತ್ತಲಿನ ಜಮೀನುಗಳಿಗೆ ವರದಾನವಾಗಿತ್ತು. ಸಾವಿರಾರು ಮಂದಿ ರೈತರ ಜೀವನ ನೆಮ್ಮದಿಯಿಂದಿತ್ತು. ಆದರೆ ಒಮ್ಮೆ ಅದಕ್ಕೂ ಅವಸಾನ ಬಂತು. ಎಂದೂ ಬತ್ತದ ಕೆರೆ ಮರುಭೂಮಿಯಾಯಿತು. ಕೆರೆಗೆ ಬರಬೇಕಾಗಿದ್ದ ನೀರಿನ ಮೂಲಗಳು ಮುಚ್ಚಿ ಹೋಗಿದ್ದವು. ಇದರಿಂದಾಗಿ ರೈತರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಇದನ್ನೆಲ್ಲ ಗಮನಿಸುತ್ತಾ ಬಂದಿದ್ದ ಪರಮಪೂಜ್ಯ ಶ್ರೀಗಳ ಮಾತೃ ಹೃದಯ ಒದ್ದಾಡಿತು. ಈ ಕೆರೆಗೆ ಮರುಜೀವ ಕೊಡಲು ಸಂಕಲ್ಪಿಸಿದರು. ಸಂಕಲ್ಪ ಕಾರ್ಯ ಕಾರ್ಯರೂಪಕ್ಕೆ ತಿರುಗಿತು. ಭರಮಸಾಗರದ ಸುತ್ತಮುತ್ತಲಿನ ಮೂವತ್ತೆರಡು ಕೆರೆಗಳು, ಜಗಳೂರು ತಾಲೂಕಿನ ಮೂವತ್ತ್ನಾಲ್ಕು ಕೆರೆಗಳು, ಹೊಳಲ್ಕೆರೆ ತಾಲೂಕಿನ ಸುಮಾರು ನಲವತ್ತು ಕೆರೆಗಳಿಗೆ ಏತ ನೀರಾವರಿಯ ಮೂಲಕ ನೀರು ಹರಿಯಿತು. ಕೆರೆಗಳು ತುಂಬಿದವು. ರೈತರ ಕಣ್ಣಾಲಿಗಳಲ್ಲಿ ಆನಂದ ಬಾಷ್ಪಗಳು ಸುರಿದವು. ಅಲ್ಲಿ ಸ್ವರ್ಣಲಿಗೆಯಲ್ಲಿ ಕರ್ಮಯೋಗಿ ಸಿದ್ದರಾಮ ಒಂದು ಕೆರೆ ತುಂಬಿಸಿದರೆ, ಇಲ್ಲಿ ಆಧುನಿಕ ಭಗೀರಥರು ನೂರಾರು ಕೆರೆಗಳನ್ನು ತುಂಬಿಸಿದ್ದರು. ಇದು ಇದು ಪವಾಡವನ್ನು ಮೀರಿಸುವಂತಹ ಪವಾಡ. ನಾವೆಲ್ಲ ಪೂಜ್ಯರನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಗುರುಗಳಿಗೆ ನಾವು ಕೃತಜ್ಞತೆಗಳನ್ನು ಅಲ್ಲದೆ ಏನು ಕೊಟ್ಟೆವು? ಎಲ್ಲ ರೈತ ಬಾಂಧವರ ಜೊತೆಯಲ್ಲಿ ನಾನು ಪರಮ ಪೂಜ್ಯರ ಶ್ರೀಪಾದ ಚರಣಗಳಲ್ಲಿ ನಮಸ್ಕರಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳುವಂಥದ್ದು ನನ್ನ ಪುಣ್ಯ ವಿಶೇಷವೇ ಸರಿ. ಇದನ್ನು ಆಗುಗೊಳಿಸಿದ್ದು ನನ್ನ ಹಿರಿಯ ಮಿತ್ರರಾದ ಶ್ರೀ ಬಿ ವಾಮದೇವಪ್ಪನವರು. ಪೂಜ್ಯರ ದರ್ಶನ ಮಾಡಿಸಿ ಎಂದು ಇವರನ್ನು ಅಕ್ಷರಶಃ ಕಾಡಿದ್ದೆ.
ಇದು ಇಂದು ನೆರವೇರಿದೆ. ಕಿರಿಯ ಮಿತ್ರರಾದ ನಾಗರಾಜ ಸಿರಿಗೆರೆ ಅವರು ನಾನು ಇಲ್ಲಿಗೆ ಬಂದು ಹೋಗುವ ವ್ಯವಸ್ಥೆ ಮಾಡಿದ್ದಾರೆ. ತಮ್ಮೊಂದಿಗೆ ಸ್ವಲ್ಪ ಹೊತ್ತು ಕಾಲ ಕಳೆಯುವ ಅವಕಾಶವನ್ನು ಒದಗಿಸಿಕೊಟ್ಟ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಕನ್ನಡ ತಾಯಿ ಭುವನೇಶ್ವರಿ ಸದಾಕಾಲ ನಮ್ಮ ಕೈ ಹಿಡಿದು ನಡೆಸಲಿ. ನಮಸ್ಕಾರ.